ರಿಚ್ ಆಗಿರುವಂತಹ ಟೊಮೆಟೊ ಬಾತ್ ನೋಡ್ರಿ, ಎಷ್ಟು ಟೇಸ್ಟಿ ಆಗೈತಿ. ಎಲ್ಲಿ ನೋಡಿದ್ರು ಮಿಂಚಕತೈತಿ. ಇಂಥ tomato ಬಾತನ್ನ ನಿಮ್ಗೆ ಯಾರು ಮಾಡಿ ತೋರಿಸಿರ್ಲಿಕ್ಕಿಲ್ಲ ಅನಿಸ್ತೈತಿ.
Oh my god.
ನೋಡ್ರಿ, ಈ ವಿಡಿಯೋನ ಕೊನೆವರೆಗೂ ಆಗಿ ನೋಡ್ಕೊಂಬರ್ರಿ.
Yes?
ತುಂಬಾ ಟೇಸ್ಟಿಯಾಗಿ ಮಾಡೀನಿ. ಹೆಂಗಂತೇಳಿ ಈ ವಿಡಿಯೋನ ಕೊನೆವರೆಗೂ ನೋಡಿದ್ರಂದ್ರೆ ನಿಮಗೆ ಗೊತ್ತಾಗ್ತೈತಿ. ಎರಡೇ ಎರಡು ಟೊಮೆಟೊ ಹಣ್ಣಿಂದ ಮಾಡೀನಿ ಅಂತ ಹೇಳಿದ್ರೆ ನೀವು ನಂಬ್ತೀರಾ?
No.
ನಂಬಕ್ಕೆ ಸಾಧ್ಯನೇ ಇಲ್ಲ. ಅಂದ್ರೆ ಪ್ರೂಫ್ ವಿಡಿಯೋದಾಗ ಐತಿ, ನೀವು ನೋಡ್ಕೊಂಡು ಬರ್ರಿ.
ಮೊದಲಿಗೆ ಒಂದು ಪಾತ್ರೆನ ತೊಗೊಳ್ರಿ. ಅದಕ್ಕೆ ಒಂಚೂರು ಸ್ವಲ್ಪ ಎಣ್ಣೆನ ಮುಂದೆ ಮಾಡಿಕೊಂಡು ಸಾಸಿವೆ ಜೀರಿಗೆ ಹಾಕ್ರಿ. ನಿಮಗೆ ಫ್ಲೇವರ್ ಇತ್ತು ಅಂದ್ರೆ ಒಂದು ಸ್ವಲ್ಪ ಶೇಂಗಾನ ಅದನ್ನು ಕೂಡ ಹಾಕ್ಕೊಳ್ಬೋದು ರೀ. ಇಲ್ಲ ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿಟ್ಟಿರುವಂತಹ ನನ್ನ ಇಷ್ಟವಾದ ತರಕಾರಿಗಳನ್ನೆಲ್ಲ ನಾನಿಲ್ಲಿ ಹಾಕ್ಕೊಂಡೇನಿ ರೀ. ಒಂಚೂರು ಉಪ್ಪು ಹಾಕ್ಕೊಂಡು ಮತ್ತೆ ಬಾಡಿಸ್ಕೋರಿ. ಈ ಕಡೆ ಮಸಾಲೆ ಗ್ರೇವಿನ ರೆಡಿ ಮಾಡ್ಕೊಳ್ಳೋಣ ರೀ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಒಂದು ಮೂರ್ನಾಲ್ಕು ಟೊಮೆಟೊ ಹಣ್ಣು ಇರ್ತಾವಲ್ಲ ರೀ, ಸ್ವಲ್ಪ ಕಾಯಿ ಆದ್ರೆ ನಡೆಯಂಗಿಲ್ಲ, ಹಣ್ಣೇ ಟೊಮೆಟೊ ಹಣ್ಣು ತೊಗೋರಿ, ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಒಂದು ಮೂರ್ನಾಲ್ಕು ಸಣ್ಣಾಗಿ ಹೆಚ್ಚಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡೀನಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಅಂತ ಮೊದಲೇ ಹಾಕಿರ್ತೀವಿ ರೀ, ಈಗ ಬೇಕಿದ್ರೆ ನೋಡಿ ಹಾಕೋಬೇಕು ರೀ. ಹಸಿದು ಬೆಳ್ಳುಳ್ಳಿ ಹಾಕೋರಿ, ನಿಮ್ಮ ಕಡೆ ಇತ್ತು ಅಂದ್ರೆ ಮತ್ತು ಹಸಿ ಶುಂಠಿನೂ ಹಾಕೊಂಡ್ರೆ ಟೇಸ್ಟಿನ ಚೆನ್ನಾಗಿ ಬರ್ತೈತಿ. ಮತ್ತು ನಾನು ಒಂದು ಸ್ವಲ್ಪ ಹಸಿ ಕೊತ್ತಂಬರಿ ಸೇರಿಸ್ಕೊಂಡೀನಿ. ಆಮೇಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಮೊದಲು ಹಾಕಿರ್ತೀವಿ, ಈಗ ನೋಡ್ಕೇಸಿ ಹಾಕೋರಿ. ಅದಾದಮೇಲೆ ಇವಾಗಲೇ ನಾನು ಅರಿಶಿನ ಮತ್ತು ಖಾರ ಎಲ್ಲ ಈಗಲೇ ಹಾಕೊಂಬಿಟ್ರೆ ಕಲರ್ ತುಂಬ ಚೆನ್ನಾಗಿ ಬರ್ತೈತೆ ಅಂತೇಳಿ ನಾನು ಈಗಲೇ ಖಾರ ಮತ್ತು ಸಾ ಮಸಾಲೆ ಪುಡಿ, ಅರಿಶಿನ ಏನೇನು ಫ್ಲೇವರಿಗೆ ಬೇಕೋ ಎಲ್ಲನೂ ಸ್ಪೈಸಿಯಾಗಿ ನಾನು ಇಲ್ಲಿನೇ ಮಸಾಲೆ ಗ್ರೈಂಡ್ ಮಾಡ್ಕೊಂಡೇನಿ ರೀ. ಟೊಮೆಟೊ ಹಿಂಗೆ ಗ್ರೈಂಡ್ ಮಾಡ್ಕೊಂಡು ಹಾಕ್ರ ಹಾಕ್ಯಂಡ್ರೇ ಟೊಮೆಟೊ ಬಾತ್ ತುಂಬ ಟೇಸ್ಟಾಗಿ ಬರ್ತೈತೆ ರೀ. ನೀವು ಇದ್ರಂಗೆ ಟ್ರೈ ಮಾಡಿ ನೋಡಿರಿ. ಅದೇನು ಮಸಾಲೆ ರುಬ್ಕೊಂಡಿರ್ತೀವಲ್ಲ ರೀ, ಅಷ್ಟನ್ನು ಇದ್ರಾಗ ಹಾಕಿ ಚೆಂದಾಗಿ ಎಣ್ಣೆ ಎಲ್ಲ ತೇಲಿ ಬರಂಗೆ ಹಸಿ ವಾಸನೆ ಹೋಗಂಗೆ ಅಷ್ಟನ್ನು ಸ್ವಲ್ಪ ಕುದಿಸ್ಕೋಬೇಕ್ರಿ. ಅದಾದಮೇಲೆ ನೀವು ಎಷ್ಟು ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿರ್ತೀರ ಅನ್ಕರಿ, ಒಂದು ಎರಡೂವರೆ ಗ್ಲಾಸಷ್ಟು ನಾನಿಲ್ಲಿ ಅಂದಾಜು ಮೇಲೆ ಅಳತೆ ಇಟ್ಟೀನಿ. ಯಾಕಂದ್ರೆ ಪೂರ ಉದುರು ಉದುರು ಆದ್ರೆ ಅಷ್ಟು ಚಲೋ ಆಗಂಗಿಲ್ಲ. ಅದಕ್ಕಾಗಿ ಒಂಚೂರು ಮಿದುವಿನ ಮೇಲೆ ಆಗ್ಲಂತೇಳಿ ನಾನು ಎರಡೂವರೆ ಗ್ಲಾಸಷ್ಟು ನೀರು ತೊಗೊಂಡೀನಿ ರೀ. ನೋಡಿ ಚೆಂದಾಗಿ ಕುದಿಯಾಕತೈತ್ರಿ. ನಾನು ಅಂದರೆ ಎರಡೂವರೆ ಗ್ಲಾಸಷ್ಟು ನೀರು ಇಟ್ಬಿಟ್ಟಿರ್ತೇನಲ್ಲ, ಇದನ್ನು ಬೇಷ್ ತಿರ್ಕೊಂತ ಇಟ್ವಂದ್ರೆ ಚಂದನಾಗಿ ಈ ರೀತಿಯಾಗಿ ಬಬಲ್ಸ್ ಥರ ಬಂದು ಬೇಷ್ ಕುದಿತೈತಿ. ನೀರು ಅಷ್ಟೂ ಸರಿ ಆದಮೇಲೆ ಈ ರೀತಿಯಾಗಿ ಟೆಕ್ಸ್ಚರ್ ಬರ್ತೈತ್ರಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಬೇಷ್ನಾಗಿ ತಿರುಗಿ ಇನ್ನೊಂದು ಚೂರು ಅಕ್ಕಿ ಅಕ್ಕಿ ಥರನೇ ಐತ್ರಿ. ಅದಾದಮೇಲೆ ಗ್ಯಾಸ್ ಆಫ್ ಮಾಡಿ ಎಲ್ಲನೂ ನೀರೆಲ್ಲ ಚಂದ ಹಿಂಡ್ಕೊಂಡ್ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಹದಿನೈದು ನಿಮಿಷ ಇಲ್ಲ ಹತ್ತು ನಿಮಿಷ ಚೆಂದಾಗಿ ಅನ್ನ ಎಲ್ಲ ಕೂಡ್ಕೊಂಡು ಟೆಕ್ಸ್ಚರ್ ನೀಟಾಗಿ ಬರೋವರೆಗೂ ಅಷ್ಟ ಮುಚ್ಕಾಸಿಡ್ರಿ. ಬೇಷ್ ಅನ್ನ ಒಳಗೆ ಎಲ್ಲ ಹೊಗೆಗೆ ಅಳ್ಕೊಂಬಿಡ್ತೈತಿ. ಅದಾದಮೇಲೆ ನಮಗೆ ರುಚಿಯಾಗಿರುವಂತಹ ಹೋಟೆಲ್ ಸ್ಟೈಲ್ ಟೊಮೆಟೊ ಬಾತ್ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ, ಮಧ್ಯಾಹ್ನ ಡಿನ್ನರ್ಗೆ, ರಾತ್ರಿ ಊಟಕ್ಕೂ ಯಾವಾಗ ಬೇಕಿದ್ದರೂ ಇನ್ಸ್ಟಂಟಾಗಿ ಎರಡೇ ಎರಡು ಟೊಮೆಟೊ ಹಣ್ಣು ಇದ್ರೆ ಮಾಡ್ಕೊಳ್ಬಹುದು ರೀ.
ಆಗೈತ್ರಿ. ಸಿಂಪಲ್ ಇದ್ದ ಕಾಯಿಪಲ್ಯದೊಳಗನ ನಾನು ಮಾಡ್ಕೊಂಡಿನಿ. ಇಷ್ಟು ಟೇಸ್ಟಿಯಾದ ಟೊಮೆಟೊ ಬಾತನ್ನು ಕೆಲವರು ಅದ ಕಾಯಿಪಲ್ಯ ಬೇಕು ಇದ ಬೇಕಂತ ಹೇಳಿ ಬಿಡ್ತಿರ್ತಾರೆ. ಅಂಥವ್ರಿಗಾಗಿ ಈ ರೆಸಿಪಿನ ನಾನು ತೋರ್ಸಕತ್ತೀನಿ.
ನಾನಂತೂ ಪ್ರೂಫ್ ತೋರ್ಸೇನಿ ಎರಡು ಟೊಮೆಟೊ ಹಣ್ಣಿನಿಂದ.
ಸಿಂಪಲ್ಲಾಗಿ ಎರಡು ಟೊಮೆಟೊ ಹಣ್ಣು ಇದ್ರೆ ಸಾಕ್ರಿ ಮನ್ಯಾಗ, ಈಸಿಯಾಗಿ ನಾವು ಮಾಡ್ಕೊಂಡು ಬಿಡ್ಬೋದು.
ನಾನು ಯಾವುದೇ ಎಕ್ಸ್ಟ್ರಾ ಮಸಾಲ ಸೇರಿಸಿಲ್ಲ, ಏನು ಸೇರಿಸಿಲ್ಲ, ತುಂಬಾ ಟೇಸ್ಟಾಗಿ ಮನ್ಯಾಗ ಏನು ಇಂಗ್ರೀಡಿಯೆಂಟ್ಸ್ ಇರ್ತಾವಲ್ಲ ಅವನ್ನ ಹಾಕಿನೇ ನಾನು ಸಿಂಪಲ್ಲಾಗಿ ಮಾಡ್ಕೊಂಡೀನಿ.
palav ಟೇಸ್ಟ್ ಬೇರೆ ಕೊಡ್ತೈತಿ, ಇದು ಟೊಮೆಟೊ ಬಾತ್ ಟೇಸ್ಟೇ ಬೇರೆ ಕೊಡ್ತೈತಿ. ಅಂದ್ರೆ ಅದಕ್ಕೆ ಎಲ್ಲನೂ ಕಾಯಿಪಲ್ಯ ಹಾಕ್ಬೇಕಾಗ್ತೈತಿ, ಹಸಿ ತರಕಾರಿ ಇರ್ಬೇಕಾಗ್ತೈತಿ.
ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
ಇದಕ್ಕೇನು ಇಲ್ಲ ಅಂದ್ರೂ ಕೂಡ ಮನೇಲೆ ಒಣ ಖಾರ ಇದ್ದರು ಮತ್ತು ಎರಡು ಟೊಮೆಟೊ ಹಣ್ಣು ಇದ್ದರೆ ಸಾಕ್ರಿ, ತುಂಬಾ ಟೇಸ್ಟಿಯಾದ ಟೊಮೆಟೊ ಬಾತ್ ರೆಡಿ ಆಗ್ತೈತ್ರಿ.
ಹಂಗೆ ಶ್ರುತಿ ಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ನೋಡಬೇಡ್ರಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಇನ್ನು ಇಂಥವ ಏನಾರ ರೆಸಿಪಿ ನಿಮಗೆ ಗೊತ್ತಿತ್ತು ಅಂದ್ರೆ ಸಜೆಸ್ಟ್ ಮಾಡಿರಿ, ಮತ್ತು ಇನ್ನು ಏನಾರ ರೆಸಿಪಿ ಮಾಡ್ಬೇಕಂದಿದ್ರು ಕೂಡ ಕಮೆಂಟ್ ಮಾಡಿರಿ.
ಇಷ್ಟು ಸಿಂಪಲ್ ಆಗಿರುವಂಥ ಟೊಮೆಟೊ ಬಾತ್ ಮಾಡೋದು ಹೆಂಗೆ, ಇಷ್ಟು ಟೇಸ್ಟಿಯಾಗಿ ಮಾಡೋದು ಹೆಂಗೆ ಅಂಥೇಳಿ ಈ ವಿಡಿಯೋನ ಕೊನೆವರೆಗೂ ನೋಡ್ರಿ.
ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗಾಗಿರಲಿ.
ತುಂಬಾ ಇಂಟ್ರೆಸ್ಟಿಂಗ್ ಆಗೈತಿ, ಹಂಗೆ ತುಂಬಾ ಟೇಸ್ಟಿಯಾಗಿ ಕೂಡ ಬರ್ತೈತಿ.
Thank you for watching. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ.
ನಾನು ಹೇಳಿದ ಪ್ರಕಾರನ ಮಾಡ್ಕೊಂಡು ಹೋಗ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡಿರಿ.
ಟಾಟಾ, ಬಾಯ್ ಬಾಯ್.
ಬರ್ರಿ, ಈ ಪ್ರೊಸೆಸ್ ಹೆಂಗಂತ ನಿಮ್ಗೆ ತೋರಿಸ್ಕೊಡ್ತೀನಿ.